ಈ ಕೆ ಫೋರ್ಟಿ ಸೆವೆನ್ ವಿಚಾರದಲ್ಲಿ ಇವತ್ತು ಇದನ್ನ ಯಾಕೋ ಕೇಂದ್ರ ಸರ್ಕಾರದವರು ಸಹಿತ ಇವತ್ತು ಬಹುಶಃ ಈಗಿನ ಪೀಳಿಗೆಗೆ ಇದು ವಿಷಯ ಗೊತ್ತಿಲ್ಲ ಈಗೇನು ಹುಡುಗರು ನಿರ್ತಾರ ಅಥವಾ ನೀವೇನು ಮಾಹಿತಿ ಹಿಡಿದ್ರಿ ಇವರೆಲ್ಲ ನಿಮಗೆಲ್ಲ ಬಹುಶಃ ಗೊತ್ತಿಲ್ಲ ಹತ್ತೊಂಬತ್ತು ನೂರ ಎಂಬತ್ತೆಂಟು ಡಿಸೆಂಬರ್ ಐದರಂದು ನಡೆದಿರ್ತಕ್ಕಂಥ ಐಗಳಿ ಕೊಲೆ ಪ್ರಕರಣ ಅದರಲ್ಲಿ ಒಂದು ಕೂಸು ಇಬ್ಬರು ಮೂರು ಜನ ಮರ್ಡರ್ ಆಗಿತ್ತು ಮರ್ಡರ್ ಬಗ್ಗೆನೂ ತನಿಖೆ ಆಗಿಲ್ಲ ಅದು ಮರ್ಡರ್ ಹೆಂಗೆ ಆಗಿತ್ತು ಅಂತಂದ್ರೆ ಎ ಕೆ ಫಾರ್ಟಿ ಸೆವೆನ್ ಹತ್ತೊಂಬತ್ತು ಎಂಬತ್ತೆಂಟರಲ್ಲಿ ನಮ್ಮ ಭಾರತ ದೇಶದ ಮಿಲಿಟ್ರಿಯಲ್ಲಿಯೂ ಸಹಿತ ಡಿಫೆನ್ಸಲ್ಲಿಯೂ ಸಹಿತ ಆ ವೆಪನ್ ಇದ್ದಿರ್ಕಿಲ್ಲ ಹೊರಗಿನ ದೇಶದಿಂದ ತುಡಗು ಮಾಡಿ ತರೋದ್ರ ಮುಖಾಂತರ ಇವತ್ತು ಈ ರೀತಿಯಾಗಿರ್ತಕ್ಕಂಥ ಒಂದು ಅನ್ನು ಮಾಡಿರ್ತಕ್ಕಂಥ ಜನ ಇವತ್ತಿನ ದಿವಸ ಅವರು ಶಾಸಕರಾಗಿದ್ದಾರೆ ಅಂದ್ರೆ ಮತ್ತೆ ಇದು ನಾವು ವಿಚಾರ ಮಾಡಬೇಕಾಗ್ಕತಿ ಅಂಥವ್ರು ಇವತ್ತು ಶಾಸಕರಾಗ್ಯದಾರೆ ಅಂಥವ್ರು ಇವತ್ತು ಮಂತ್ರಿಗಳಾಗ್ಯಾರೆ ಇವತ್ತು ಆರೋಪಿ ನಂಬರ್ ಒಂದು ಎರಡು ಮೂರು ನಾಲ್ಕು ಅವ್ರ ಹೆಸರುಗಳಿವೆ ಅಂಥವ್ರು ಈಗ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ನಡೆಸೋಕೆ ಸರ್ಕಾರ ಯೋಗ್ಯತೆ ಬರ್ತಿದ್ದೀನೋ ಅದಕ್ಕೆ ಇವತ್ತು ದಿವಸ ನಾನು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೀನಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಬರ್ದೀನಿ ಹೋಮ್ ಮಿನಿಸ್ಟ್ರಿಗೆ ಬರ್ದಿದ್ದೀನಿ ಇದನ್ನು ಸಿ ಬಿ ಐ ಎನ್ಕ್ವೈರಿ ಮಾಡಬೇಕು ಕೂಡಲೇ ಸಿ ಬಿ ಐ ಎನ್ಕ್ವೈರಿ ಮಾಡಬೇಕು ಸುಮ್ಮ ಸುಮ್ಮನೆ ಇವತ್ತು ಆಸಾಮದ್ದಲ್ಲಿ ನೆಕ್ಸಲೈಟ್ಸ್ ಹೋರಾಟ ಮಾಡ್ತಾರೆ ಅವ್ರ ಮ್ಯಾಗೆ ಮಾಡ್ಕೊತ ಹೋಗ್ತೀವಿ ನಾವು ಅವ್ರು ಹೊರ ಹೋರಾಟ ಮಾಡೋಕೆದು ನಮ್ಮ ಮೂಲಭೂತ ಸೌಕರ್ಯ ನಮ್ಮ ಸ್ವತಂತ್ರ ನಮ್ಮ ಕೂಡಲೇ ಅಂತ ಭಾವನೆದಾಗ ಅವ್ರ ಪಾಪ ನೆಕ್ಸಲೈಟ್ಸು ಅವ್ರು ಇವರು ಹೊರಟು ಮಾಡ್ತಾರೆ ಅವ್ರ ಮ್ಯಾಗೇನು ಬೇಕಾದ್ರೆ ಮಾಡಾತ್ವಿ ಅವರು ಮತ್ತು ಸಮ ಅವರು ಇವರು ಎ ಕೆ ಫಾರ್ಟಿ ಇದ್ದ ಅವ್ರ ಮ್ಯಾಗ ಏನು ನಿಮ್ಮದು ಕ್ರಮ ಇಲ್ಲ ಅದು ಕೂಡಲೇ ಇದಕ್ಕೊಂದು ಸಿ ಬಿ ಐ ಎನ್ಕ್ವೈರಿ ಪ್ರಾರಂಭ ಮಾಡಿ ಕೂಡಲೇ ಇದರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೆಂಟು ಐದು ಇದು ಹೆಂಗಾತು ಎ ಕೆ ಟೆ ಫೋರ್ಟಿ ಸೆವೆನ್ ಎಲ್ಲಿಂದ ಬಂತು ಮೂರು ಜನ ಮರ್ಡರ್ ಆದವರು ಯಾರು ಆ ಕೇಸ್ ಎಲ್ಲಿಗೆ ಬಂದು ಹತ್ತು ಒಂದು ವೇಳೆ ಆ ಕೇಸ್ ಬಂದು ಹತ್ತಿದಾಗ ರಾಜ್ಯ ಸರ್ಕಾರ ಅಲ್ಲಿ ಯಾವ ರೀತಿ ನಡೆವಹಿಸ್ತು ರಾಜ್ಯ ಸರ್ಕಾರ ಯಾವ ರೀತಿ ಮುಂದಿನ ಕ್ರಮ ತಗೊಳ್ತು ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ವಿಚಾರ ಮಾಡಬೇಕು ಮತ್ತೆ ಈಗ ಅವರು ಎ ಕೆ ಫಾರ್ಟಿ ಸೆವೆನ್ ತಂದವರು ಮಂತ್ರಿ ಆಗಿದ್ದಾರೆ ಅಂದರೆ ಎ ಕೆ ಫೋರ್ಟಿ ಸೆವೆನ್ ತಂದ ಅವ್ರು ಶಾ ಶಾಸಕರಾಗ್ತಾರಂದ್ರೆ ಎ ಕೆ ಫಾರ್ಟಿ ಸೆವೆನ್ ತಂದವ್ರು ಇವತ್ತು ದಿವಸ ಇಟ್ಕೊಂಡು ಬ್ಯಾಂಕ್ಗಳ್ನ ಲೂಟಿ ಮಾಡ್ತಾರಂದ್ರೆ ಇವತ್ತು ಸಾಮಾನ್ಯ ಜನನು ಆ ಒಂದು ಕೆಲಸಕ್ಕೆ ಹಾಕ್ಬೇಕಾಗ್ತೈತಿ ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾನು ಮನವಿ ಏನು ಮಾಡ್ತೀನಿ ಆದಷ್ಟು ಬೇಗನೆ ಈ ವಿಷಯ ಬಗ್ಗೆ ಸಿ ಬಿ ಐ ಎನ್ಕ್ವೈರಿ ಮಾಡಬೇಕು ಸಿ ಬಿ ಐ ಎನ್ಕ್ವೈರಿ ಮಾಡುವ ಮುಖಾಂತರ ತಪ್ಪಿಸಿದ ಮೇಲೆ ಉಗ್ರವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳಬೇಕು ಮತ್ತು ಅವ್ರಿಗೆ ಎರಡು ಹತ್ತು ತಂದವರು ಏನು ಹತ್ತು ತಂದವರು ನಂಗೆ ಗೊತ್ತಿಲ್ಲ ಮತ್ತು ನೀನು ಉಳ್ಕಿಂದ ಎಲ್ಲದೋ ಅದ್ರ ಬಗ್ಗೆಯೂ ಸರ್ಚ್ ವಾರಂಟ್ ಮಾಡಿ ಅದನ್ನು ಸಹಿತ ಅವು ಎ ಕೆ ಫಾರ್ಟೀನ್ ಉಳಿದಂಥ ಗನ್ಗಳು ಎಲ್ಲದವ್ರ ಬಗ್ಗೆ ಸಹಿತ ಅದನ್ನು ಸಹಿತ ಎನ್ಕ್ವೈರಿ ಮಾಡಬೇಕು ಅನ್ನೋ ಮಾತಾನೆ ಈ ಹೇಳ್ತಾ ಜೊತೆಗೆ ಕಾಂಗ್ರೆಸ್ ಗೌರ್ಮೆಂಟ್ ಸಿದ್ದರಾಮಯ್ಯ ಅವರಿಗೆ ಒಂದು ಕೇಳ್ತಾ ಇದ್ದೀನಿ ನಮ್ಮ ಒಂದು ಸರ್ಕಾರದಲ್ಲಿ ಕ್ರಿಮಿನಲ್ ಮೈಂಡೆಡ್ ಅವ್ರು ಏನೋ ಆಗ್ತಾರೆ ಮಾಸ್ಟರ್ ಮೈಂಡೆಡ್ ಹೀ ಈಸ್ ನಾಟ್ ಮಾಸ್ಟರ್ ಮೈಂಡೆಡ್ ಹೀ ಈಸ್ ಕ್ರಿಮಿನಲ್ ಮೈಂಡೆಡ್ ಕ್ರಿಮಿನಲ್ ಮೈಂಡೆಡ್ ಇದ್ದವನು ಇವತ್ತು ನೀವು ಒಂದು ಮಂತ್ರಿ ಸ್ಥಾನ ಕೊಟ್ಟು ನಿಮ್ಮ ಸರ್ಕಾರದಲ್ಲಿ ಇಟ್ಕೊಂಡಿದ್ದೀರಿ ನಿಮ್ಮ ಸರ್ಕಾರ ಇವತ್ತು ದಿವಸ ಆ ಒಂದು ಕಳಂಕರಹಿತವಾಗಿರಬೇಕಾದ್ರೆ ಅವರು ಇವತ್ತು ದಿವಸ ಅವ್ರ ಮ್ಯಾಗೆ ಇವತ್ತು ಅವ್ರನ್ನ ಮಂತ್ರಿಮಂಡಲದ ಕೈ ಬಿಡಬೇಕು ಮುಂದಿನ ಸಲ ಚುನಾವಣೆಗೆ ಸಂದರ್ಭದಿಂದ ನಿಲ್ಲುವಂಥ ಸಂದರ್ಭದಲ್ಲಿ ಈ ಒಂದು ಎ ಕೆ ಫಾರ್ಟಿ ಸೆವೆನ್ ವಿಷಯ ಮತ್ತು ಐಗಳಿ ಮರ್ಡರ್ ಕೇಸ್ನಲ್ಲಿ ಯಾರ್ಯಾರು ಅದಾರ ಅವ್ರಿಗೆ ಯಾವುದೂ ಪಕ್ಷವರು ಇವತ್ತು ಕಾಂಗ್ರೆಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಇನ್ನೊಂದು ಇರ್ಬೋದು ಮತ್ತೊಂದು ಇರ್ಬೋದು ರಾಜಕೀಯವಾಗಿರ್ತಕ್ಕಂಥ ಆಶ್ರಯ ಅಥವಾ ರಾಜಕೀಯವಾಗಿರ್ತಕ್ಕಂಥ ನಿಮ್ಮ ಪಕ್ಷದ ಟಿಕೆಟ್ಗಳನ್ನು ಯಾವುದೇ ಹಂತದಲ್ಲಿ ಕೊಡಬಾರ್ದು ಅನ್ನೋಂಥ ಒಬ್ಬ ಸಾರ್ವಜನಿಕ ಭಾರತದ ಪ್ರಜೆಯಾಗಿ ಮಣಿಯನ್ನು ಮಾಡ್ತೀವಿ